ನಮಸ್ಕಾರ. ಶಿವಂ ದುಬೆರವರನ್ನ ರನ್ಔಟ್ ಮಾಡಿ ಮೈದಾನದಲ್ಲಿ ಅತ್ತರು Harshit Rana. ಪಂದ್ಯ ಸೋತ ಬಳಿಕ ಬಿಚ್ಚಿಟ್ಟರು ದೊಡ್ಡ ರಹಸ್ಯ. ಶಿವಂ ದುಬೆ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯ ಕಿವೀಸ್ ವಿರುದ್ಧ ಸೋತ ಬಳಿಕ Harshit Rana ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಒಂದು ಲೈಕ್ ಮಾಡಿ. ಹೌದು, ವೈಜಾಗ್ನಲ್ಲಿ ನಡೆದ ಕಿವೀಸ್ ವಿರುದ್ಧದ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಯಾರು ಕೂಡ ಊಹಿಸಿದ ಘಟನೆಯೊಂದು ನಡೆದಿದೆ. ಭಾರತ ತಂಡ ಗೆಲುವಿಗೆ ತುಂಬಾ ಹತ್ತಿರವಿದ್ದಾಗ ಹರ್ಷಿತ್ ರಾಣಾರ ಒಂದು ಶಾಟ್ ಪಂದ್ಯದ ಇಡೀ ಸಂಪೂರ್ಣ ದಿಕ್ಕನ್ನೇ ಬದಲಿಸಿತು. ಯಾಕಂದ್ರೆ ಅಲ್ಲಿ ರನ್ಔಟ್ ಆಗಿದ್ದು ಶಿವಂ ದುಬೆ. ಯಾಕಂದ್ರೆ ಶಿವಂ ದುಬೆ ಆ ಹಂತದಲ್ಲಿ ವಿಸ್ಫೋಟಕ ಆಟವನ್ನ ಆಡ್ತಿದ್ರು. ಕೇವಲ ಹದಿನೈದು ಎಸೆತಗಳಲ್ಲಿ ಹಾಫ್ ಸೆಂಚುರಿ ಸಿಡಿಸಿ ಟೀಂ ಇಂಡಿಯಾವನ್ನ ಗೆಲುವಿನತ್ತ ಕೊಂಡೊಯ್ಯುತ್ತಿದ್ದರು. ಆದಾಗ್ಯೂ ಹದಿನೆಂಟನೇ ಓವರ್ನಲ್ಲಿ Harshit Rana ಮಾಡಿದ ಆ ಒಂದು ಎಡವಟ್ಟು ಪಂದ್ಯದ ಸಂಪೂರ್ಣ ದಿಕ್ಕನ್ನ ಬದಲಿಸಿದ್ದಲ್ಲದೆ ಭಾರತಕ್ಕೆ ಐವತ್ತು ರನ್ಗಳ ಹೀನಾಯ ಸೋಲು ತಂದುಕೊಟ್ಟಿದೆ ಸ್ನೇಹಿತರೆ. ಇನ್ನು ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ನ್ಯೂಜಿಲೆಂಡ್ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ನಷ್ಟಕ್ಕೆ ಇನ್ನೂರ ಹದಿನೈದು ರನ್ ಕಲೆ ಹಾಕಿತು ಸ್ನೇಹಿತರೆ. ತಂಡದ ಪರ Tim Seifert ಅರವತ್ತೆರಡು ರನ್ ಬಾರಿಸಿ ಟಾಪ್ ಸ್ಕೋರರ್ ಎನಿಸಿಕೊಂಡರೆ, ಇತ್ತ ಕುಲ್ದೀಪ್ ಯಾದವ್ ಹಾಗೂ ಅರ್ಷದೀಪ್ ಸಿಂಗ್ ತಲಾ ಎರಡು ಎರಡು ವಿಕೆಟ್ ಪಡೆದುಕೊಂಡರು. ಈ ಗುರಿಯನ್ನು ಬೆನ್ನಟ್ಟಿದಂತಹ ಭಾರತಕ್ಕೆ ಆರಂಭಿಕ ಆಘಾತ ಎದುರಾಯಿತು. ಆದಾಗ್ಯೂ Hardik Pandya ನಂತರ ಕಣಕ್ಕಿಳಿದ ಶಿವಂ ದುಬೆ ಸ್ಫೋಟಕ ಆಟವನ್ನು ಆಡುವ ಮೂಲಕ ಪಂದ್ಯವನ್ನ ಭಾರತದತ್ತ ಕೊಂಡೊಯ್ಯುತ್ತಿದ್ದರು. ಆದರೆ Harshit Rana ಮಾಡಿದ ಆ ಒಂದು ಮಿಸ್ಟೇಕ್ನಿಂದಾಗಿ ಶಿವಂ ದುಬೆ ಅರವತ್ತೈದು ರನ್ ಬಾರಿಸಿದ ವೇಳೆ ರನ್ಔಟ್ಗೆ ಬಲಿಯಾಗಬೇಕಾಯಿತು ಸ್ನೇಹಿತರೆ. ಇದರಿಂದ ಸಂಪೂರ್ಣ ಪಂದ್ಯದ ದಿಕ್ಕೇ ಬದಲಾಯಿತು ಅಂತ ಹೇಳಬಹುದು. ಇನ್ನು ಈ ಸೋಲಿನೊಂದಿಗೆ ಭಾರತ ತಂಡದ ಬೃಹತ್ ಮೊತ್ತದ ಚೇಸಿಂಗ್ ಕನಸಾಗಿಯೇ ಉಳಿದಿದೆ. ಅಂದರೆ ಭಾರತ ತಂಡವು ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಇನ್ನೂರ ಹತ್ತಕ್ಕೂ ಅಧಿಕ ರನ್ಗಳ ಚೇಸ್ ಮಾಡೇ ಇಲ್ಲ ಸ್ನೇಹಿತರೆ. ಇದ್ಯಾಗೂ ಇದೀಗ ಆ ಕನಸು ಕನಸಾಗೇ ಉಳಿದುಕೊಂಡಿದೆ. ಇನ್ನು ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ Harshit Rana ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ಶಿವಂ ಅಣ್ಣ ಆಡುತ್ತಿದ್ದ ಆಟ ನಮಗೆ ಗೆಲುವು ತಂದುಕೊಡುತ್ತಿತ್ತು. ಪಂದ್ಯ ಸಂಪೂರ್ಣವಾಗಿ ನಮ್ಮ ಹಿಡಿತದಲ್ಲಿತ್ತು. ನನ್ನ ಒಂದು ಅನ್ಫಾರ್ಚುನೇಟ್ ಶಾಟ್ ಎಲ್ಲವನ್ನ ಬದಲಿಸಿತು. ನನಗೆ ನನ್ನ ಆಟದ ಮೇಲೆ ನಿಜಕ್ಕೂ ಅಸಹ್ಯ ಮೂಡಿಸುತ್ತಿದೆ. ಯಾಕಂದ್ರೆ ನನ್ನಿಂದಲೇ ಈ ಪಂದ್ಯ ನಾವು ಸೋತ್ವಿ ಮತ್ತು ಆ ಸಂದರ್ಭದ ಬೆಟರ್ ಬ್ಯಾಟ್ಸ್ಮನ್ ಅನ್ನ ನಾನು ಔಟ್ ಮಾಡಿದ್ದೆ. ಈ ಸೋಲಿಗೆ ಸಂಪೂರ್ಣವಾಗಿ ನಾನೇ ಹೊಣೆಗಾರನಾಗಿರುತ್ತೇನೆ ಎಂದು Harshit Rana ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಕ್ರಿಕೆಟ್ ಒಂದು ಅನಿಶ್ಚಿತತೆಯ ಗೇಮ್. ಈ ಸೋಲು ನನ್ನಿಂದ, ಇದನ್ನ ನಾನು ಎಕ್ಸೆಪ್ಟ್ ಮಾಡ್ತೀನಿ. ನಾನು ದುಬೆರನ್ನ ರನ್ಔಟ್ ಮಾಡಿದ್ದಾಗ ಕೇವಲ ಒಂದು ವಿಕೆಟ್ ಕೈ ಚೆಲ್ಲಿರಲಿಲ್ಲ, ಬದಲಾಗಿ ಕೋಟ್ಯಾಂತರ ಭಾರತೀಯ ಅಭಿಮಾನಿಗಳ ಹೃದಯವನ್ನ ಮುರಿದಿದ್ದೇನೆ. ನಾನು ಕ್ಷಮೆ ಕೇಳಿದ್ರೂ ಅದು ಕಡಿಮೆ ಆಗುತ್ತದೆ ಎಂದು Harshit Rana ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನನ್ನ ಆ ಒಂದು ಮಿಸ್ಟೇಕ್ ಇಂದು ದೊಡ್ಡ ಪರಿಣಾಮವಾಗಿ ಕಾಡುತ್ತಿದೆ ಮತ್ತು ಇದನ್ನ ನಾನು ನನ್ನ ಕ್ರಿಕೆಟ್ ವೃತ್ತಿ ಜೀವನದುದ್ದಕ್ಕೂ ಮರೆಯಲ್ಲ ಎಂದು Harshit Rana ಭಾವುಕರಾಗಿ ಹೇಳಿದ್ದಾರೆ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.